ಇವತ್ತು ನಮ್ಮ ರಾಜ್ಯದ ಎಲೆಕ್ಷನ್ ಕಮಿಷನರ್ನ ಭೇಟಿ ಮಾಡಲಿಕ್ಕೆ ನಾನು, ರಾಮಲಿಂಗಾರೆಡ್ಡಿ ಅವರು, ದಿನೇಶ್ ಅವರು, ರಿಜ್ವಾನ್ ರವರು, ಶ್ರೀನಿವಾಸ್ ಅವರು, ಸುರೇಶ್ ಅವರು, ಪುಟ್ಟಣ್ಣ, ನಾವೆಲ್ಲ ಬಂದು ಭೇಟಿ ಮಾಡಿದ್ದೇವೆ. ಒಂದು ಡೆಲಿಗೇಷನ್ನು. ಹಿಂದೆ ಸ್ಟೇಟ್ ಎಲೆಕ್ಷನ್ ಕಮಿಷನ್ ವೋಟರ್ ಲಿಸ್ಟಲ್ಲಿ ಅವರು ಮಾಡ್ತಾ ಇದ್ದಾರೆ. ಹಿಂದೆ ನಮ್ಮ ಎಲೆಕ್ಷನ್ ಕಮಿಷನ್ ಏನು ವೋಟರ್ ಲಿಸ್ಟು ಕೊಟ್ಟಿತ್ತು, ಆ ಬೇಸು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಲ್ಲೇನಾಗಿದೆ, ಒಂದೇ ಮನೆಯಲ್ಲಿ ಎರಡೆರಡು ವೋಟ್ನ ಬೇರೆ ಕಡೆ ಬೂತ್ಗೆ ಹಾಕಿದ್ದಾರೆ, ಒಂದು ವೋಟ್ನ ಬೇರೆ ಬೂತ್ಗೆ ಹಾಕಿದ್ದಾರೆ. ಈ ರೀತಿ ಎಲ್ಲ ಆಗಿದೆ. ಸೊ ಮ್ಯಾಪಿಂಗ್ ಸರಿಯಾಗಿ ಆಗ್ತಾ ಇಲ್ಲ. ಸೊ ಅದಕ್ಕೆ ನಮ್ಮ BLAಗೆ ಯಾವುದೇ ಪೊಲಿಟಿಕಲ್ ಪಾರ್ಟಿ ಇರಲಿ, BLAಗಳನ್ನ ಕಂಪಲ್ಸರಿ ಕರ್ಕೊಂಡು ಅವರು ಹೋಗ್ಬೇಕು. ಸ್ಟ್ರೀಟು ಮ್ಯಾಪಿಂಗ್ ಆಗಬೇಕು, ಮನೆನೂ ಮ್ಯಾಪಿಂಗ್ ಆಗಬೇಕು, ವೋಟು ಮ್ಯಾಪಿಂಗ್ ಆಗಬೇಕು. ಆ ದೃಷ್ಟಿಯಿಂದ ತಾವು ಏನು ಹಿಂದೆ ಲ್ಯಾಪ್ಸ್ ಆಗಿತ್ತು ಕೆಲವು ಕ್ಷೇತ್ರಗಳಲ್ಲಿ, ಕೆಲವು ಬೂತ್ಗಳಲ್ಲಿ, ಅದೆಲ್ಲ ಸರಿ ಆಗಬೇಕು. ಇದನ್ನ ನೀವು ನ್ಯಾಯಬದ್ಧವಾಗಿ ಏನು ಕಾನೂನು ಚೌಕಟ್ಟಿನಲ್ಲಿ ಮಾಡಿದ್ದಾರೆ, ಯಾವುದೇ ಪೊಲಿಟಿಕಲ್ ಪಾರ್ಟಿಯವರು ಇರಲಿ, ಅವ್ರನ್ನೂ ಇನ್ವಾಲ್ವ್ ಮಾಡ್ಕೊಳ್ಳಿ, ಎಲ್ಲರನ್ನೂ ಮಾಡಿಕೊಂಡು ನ್ಯಾಯಬದ್ಧವಾದಂಥ ವೋಟರ್ ಲಿಸ್ಟು. ಯಾಕೆಂದರೆ ಈ SIR ಮಾಡ್ತಾ ಇರೋದ್ರಿಂದ ನಾವು ಜಾಗೃತರಾಗಬೇಕು. ನಾನು ಎಲ್ಲ BLAಗಳಿಗೆ, ಎಲ್ಲ ಪೊಲಿಟಿಕಲ್ ಲೀಡರ್ಸ್ಗೂ ನಾನು ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ಭಾಳ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. SI ಮಾಡೋಂಥ ಸಂದರ್ಭದಲ್ಲಿ ಹಿಂದೆ ಎಲ್ಲ ಯಾರ್ಯಾರೋ ಫಾರಂ 7 ಕೊಟ್ಬಿಟ್ಟು ಡಿಲೀಟ್ ಮಾಡಿಸೋದು, ಆ ಕೆಲಸ ಕೂಡ ಎಲ್ಲ ನಡೆದಿದೆ. ಅದೆಲ್ಲ ಕ್ಲೀನಾಗಿ ರೆಕ್ಟಿಫೈ ಆಗಬೇಕು. ಬೆಂಗಳೂರು ನಗರದಲ್ಲಿ ಎಲೆಕ್ಷನ್ ಮಾಡ್ತಾ ಇದ್ದೀವಿ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮಾಡ್ತಾ ಇದ್ದೀವಿ, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಮಾಡ್ತಾ ಇದ್ದೀವಿ. ಹೀಗೆ ಇದನ್ನ ಪರಿಶುದ್ಧವಾದಂಥ ವೋಟರ್ ಲಿಸ್ಟ್ನ ನಮ್ಮ ರಾಜ್ಯದಲ್ಲಿ ನೀವು ಮಾಡಬೇಕು. ನಾಳೆ ಬೆಳಗ್ಗೆ ಡಿಸ್ಕ್ರಿಪೆನ್ಸಿ ಆಯಿತು ಅಂತಂದ್ರೆ ನಿಮಗೂ ಕೆಟ್ಟ ಹೆಸರು, ಸರ್ಕಾರಕ್ಕೂ ಕೆಟ್ಟ ಹೆಸರು, ಎಲೆಕ್ಷನ್ ಕಮಿಷನ್ಗೂ ಕೆಟ್ಟ ಹೆಸರು ಅಂತೇಳಿ ನಾವು ಮುನ್ನೆಚ್ಚರಿಕೆಯಾಗಿ ಬಂದು ಅವ್ರಿಗೆ ನಮ್ದು ಏನು ಒಂದು ಕೆಲವು ಅನೇಕ ಲೋಪದೋಷಗಳು ನಾವು ಕಂಡಿದ್ದೋ, ಆ ಲೋಪದೋಷಗಳನ್ನೆಲ್ಲ ಕೂಡ ನಾವು ಅವ್ರಿಗೆ ತಿಳಿಸಿದ್ದೇವೆ. ಆಮೇಲೆ ಒಂದಷ್ಟು ಜನ BLAಗಳು ಯಾರು ಇದನ್ನ ಈ ರೀತಿ ಮಾಡಿದ್ದಾರೆ, ಒಂದೇ ಮನೆ ಎರಡೆರಡು ಓಟ್ನ ಭಾಗ ಮಾಡಿದ್ದಾರೆ, ಆ ಕೆಲವರು ಮೈನಾರಿಟೀಸ್ ಓಟ್ನ ತೆಗೆದಿದ್ದಾರೆ. ಸೊ ಇಂಥ ಓಟ್ನ ಕೆಲವು ಬ್ಯಾಕ್ವರ್ಡ್ ಕ್ಲಾಸ್ ಓಟ್ನ ತೆಗೆದಿದ್ದಾರೆ, ಕೆಲವು ಮನೆ ಆಗದೆ ಹೋದವ್ರನ್ನ ಓಟ್ನ ಶಿಫ್ಟ್ ಮಾಡಿದ್ದಾರೆ. ಆಮೇಲೆ ಒಂದೇ ಬೂತಲ್ಲೇನೆ ಮೂರ್ ಮೂರು ಸತಿ ಓಟ್ ಬಂದಿದೆ. ಒಂದು ಬೂತಲ್ಲಿ ಎರಡೆರಡು ಓಟ್ ಇದೆ ಒಂದೇ ಮನೆದು, ಇನ್ನೊಂದು ಬೂತಲ್ಲೂ ಓಟ್ ಇದೆ. ಡಬಲ್ ಡಬಲ್ ಓಟು, 3 ಓಟು, 4 ಓಟು ಕೂಡ ಮಾಡಿದ್ದಾರೆ. ಅದೆಲ್ಲ ದಾಖಲೆಗಳೆಲ್ಲ ನಾವೆಲ್ಲ ಕೊಟ್ಟಿದ್ದೀವಿ. ಅಂಥವ್ರನ್ನೆಲ್ಲ ಕೂಡಲೇ ಫಸ್ಟು ರಿಪೋರ್ಟ್ ತರಿಸ್ಕೊಂಡು ರೀವೆರಿಫೈ ಮಾಡಿ ಅವ್ರನ್ನ ಫಸ್ಟು ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ದೇವೆ. ಯಾರೇ ಆಗಲಿ ನಿರ್ದಾಕ್ಷಿಣ್ಯ ಇಲ್ಲದೆ ಅಂಥವ್ರನ್ನೆಲ್ಲ BLOಗಳನ್ನೆಲ್ಲ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ದೇವೆ. ಸೊ ಅದಕ್ಕೆ ನಮ್ಮದು ರಿಕ್ವೆಸ್ಟ್ ಇದೆ. ಸೊ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಈ ಎಲ್ಲ ಮತದಾರರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ.
ಸರ್, ರಾಜ್ಯ ಚುನಾವಣಾ ಆಯೋಗ ಪ್ರತ್ಯೇಕವಾಗಿ ಮತದಾರರ ಪರಿಷ್ಕರಣೆ ಮಾಡುತ್ತಾ ಅಥವಾ SIR?
ರಾಜ್ಯದ ಚುನಾವಣೆ ಅವರೇ ಸಪ್ರೇಟ್ ಮಾಡೋಕ್ಕೆ ಅವಕಾಶ ಇದೆ, ಆ ಕೆಲಸ ಅವರು ಮಾಡ್ತಾ ಇದ್ದಾರೆ.
ಅಲ್ಲ, ಕ್ಲಾಶಸ್ ಏನು ಆಗಲ್ಲ ಸರ್? SIR ಒಂದು ರೀತಿ ಬರೋದು.
ನಾನು ಅದನ್ನೆಲ್ಲ ನನಗದೆಲ್ಲ ಗೊತ್ತಿಲ್ಲ, ಅದೆಲ್ಲ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ನಾವು ಸ್ಟೇಟ್ ಎಲೆಕ್ಷನ್ ಕಮಿಷನ್ಗೆ ಈ ಎಲೆಕ್ಷನ್ ಮಾಡೋಕ್ಕೆ ಜವಾಬ್ದಾರಿ ಕೊಟ್ಟಿದ್ದೀವಿ, ಅವರು ಮಾಡ್ತಾ ಇದ್ದಾರೆ. ಆ ಮಾಡ್ತಾ ಇರೋದನ್ನ ನೀವು ಭಾಳ ಹಿಂದೆ ನಾವು ಯಾಕೆ ಕೊಟ್ಟೋ ಇವ್ರಿಗೆ, ಆ ಹೋಟ್ಲಲ್ಲಿ ಸರಿ ಇಲ್ಲ ಅಂತ ನಾವು ಇವ್ರಿಗೆ ಹೇಳಿದ್ದೀವಿ. ನಾವು ನೀವೇ ಸಪ್ರೇಟಾಗಿ ಮಾಡಬೇಕು ಅಂತ ಹೇಳಿದ್ವಿ. ಎಲ್ಲ ಹೋಗಿ ಮ್ಯಾಪಿಂಗ್ ಮಾಡಲಿ, ಕರೆಕ್ಟಾಗಿ ಹುಡುಕ್ಲಿ, ಎಲ್ಲರಿಗೂ ಯಾರು ಮತದಾನದ ಹಕ್ಕಿಗೆ ಅರ್ಹತೆ ಇದ್ದಾರೆ ಅವ್ರಿಗೆಲ್ಲ ಮತ ಕೊಡಲಿ ಅಂತೇಳಿ ನಮ್ಮ ಮನವಿ ಇದೆ.
ಸರ್, ಇನ್ನೊಂದು ಸರ್, ರಾಜಕೀಯವಾಗಿ ಸರ್, ಇನ್ನೊಂದು ನಿಮ್ಮ ಸಚಿವರಾದಂತ HC Mahadevappa ಒಂದು ಮಾತು ಹೇಳಿದ್ದಾರೆ ಸರ್, ಬಾಲ ನಾಯಿಯನ್ನು ಅಲ್ಲಾಡಿಸಬಾರ್ದು, ನಾಯಕತ್ವ ವಿಚಾರದ ಗೊಂದಲ ಹೇಳಿಕೆ ಕೊಟ್ಟಿದ್ದಾರೆ.
ನಾಯಕತ್ವ ಗಟ್ಟಿಯಾಗಿದೆ ಅಂತ ಹೇಳಿದ್ದಾರೆ ಸರ್.
ನೀವು
ನಾಯಕತ್ವ ವಿಚಾರ ಚರ್ಚೆ ಇಲ್ಲ ಅಂತ ಹೇಳಿದಾರೆ ಸರ್.
KPCC ಅಧ್ಯಕ್ಷ, ನಿಮ್ಮ ರಿಯಾಕ್ಷನ್ ಏನ್ ಸರ್?
ಎಲ್ರಿ ಐತೆ ಚರ್ಚೆ? ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆ ಎಲ್ಲೂ ಇಲ್ಲ ಅಂತ ಹೇಳಿದಾರೆ.
ನಾಯಿ ವಿಚಾರ ತಂದಿದ್ದಾರೆ.
ನೋಡಪ್ಪ, ನಾನು ಮಹಾದೇವಪ್ಪಂಗೆ ಉತ್ತರ ಕೊಡೋಕ್ಕೆ ನಾನು ತಯಾರಿಲ್ಲ, ಯಾರಿಗೂ ಉತ್ತರ ಕೊಡೋಕ್ಕೆ ನಾನು ತಯಾರಿಲ್ಲ. ನಾನು ಹಿಂದೆ ಹೇಳಿದ್ದೀನಿ, ಇದು ನಮ್ಮ ನಾಯಕತ್ವದ ವಿಚಾರ. ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಖರ್ಗೆ ಸಾಹೇಬರು ಹೇಳಿದ್ದಾರೆ. ಇದು ನಾನು, ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ ನಾವೆಲ್ಲ ಸೇರಿ ತೆಗೆದುಕೊಂಡಿರುವಂಥ ಒಂದು ತೀರ್ಮಾನ. ಆ ತೀರ್ಮಾನ ಏನಿದೆ ಅನ್ನೋದು ಟೈಮ್ ಬಂದಾಗ ಉತ್ತರ ಸಿಗ್ತದೆ. ಇದೇನು ಕದ್ದು ಮುಚ್ಕೊಂಡು ಇಬ್ರು ಗುಟ್ಟು ವ್ಯವಹಾರ ಏನಿಲ್ಲ ಇಲ್ಲಿ. ಎಲ್ಲರೂ ಸಿದ್ದರಾಮಯ್ಯನವರೇ ಟೈಮಲ್ಲಿ ಏನು ಅದಕ್ಕೆ ಉತ್ತರ ಹೇಳಬೇಕು ಅದನ್ನು ಜನಕ್ಕೆ, ರಾಜ್ಯ ಜನಕ್ಕೆ ಸಂದೇಶ ಕೊಡ್ತಾರೆ.
ಅಲ್ಲ ಸರ್, ಹೈಕಮಾಂಡ್ ಸಮ್ಮುಖದಲ್ಲೇ ಚರ್ಚೆ ಆಗಿದೆ ಸರ್ ಇದು.
ನಾನು ಇದನ್ನು ನಿನಗೆಲ್ಲ ಉತ್ತರ ಕೊಡೋಕೆ ನಾನು ತಯಾರಿಲ್ಲ. ನಾನೇನು ಹೇಳಬೇಕೋ ಅಷ್ಟು ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್, ಶಾಸಕರು ಟೂರ್ ಹೋಗ್ತಾ ಇದ್ದಾರೆ ಸರ್. ಶಾಸಕರು
ನನಗೆ ಯಾವ ಟೂರ್ ಬಗ್ಗೆನೂ ನನಗೆ ಗೊತ್ತಿಲ್ಲ. ಅವ್ರವ್ರ ವೈಯಕ್ತಿಕವಾದ ವಿಚಾರಗಳಿದೆಯೋ ಇಲ್ಲ ಯಾರನ್ನಾರು ಕಳಿಸ್ತಾ ಇದ್ದಾರೋ, ಯಾರು ಸ್ಪಾನ್ಸರ್ ಮಾಡ್ತಾ ಇದ್ದಾರೋ ನನಗೇನು ಗೊತ್ತಿಲ್ಲ. ಸೊ ಅದು ಅವರುಂಟು, ಟೂರ್ ಹೋಯ್ತಾ ಇರೋರು ಉಂಟು, ಕಳಿಸ್ತಾ ಇರೋರು ಉಂಟು, ಅವರುಂಟು. ನಾನು ಪಕ್ಷದ ಅಧ್ಯಕ್ಷನಾಗಿ ನಾನು ಇದಕ್ಕೆ ನನಗೆ ಗೊತ್ತಿಲ್ಲ, ನಾನು ಇದಕ್ಕೆ ಇಂಟರ್ಫಿಯರ್ ಆಗಿ ನಾನು ತಯಾರಿಲ್ಲ.